ನೃತ್ಯ, ಮಯೂರಿ, ನೀವಾ?
ಹ್ಞೂ ಲಕ್ಷ್ಮಕ್ಕ, ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕು ಆದ್ರೆ ಹೇಳಿದ್ರೆ ಎಲ್ಲರೂ ರಕ್ತ ಕಕ್ಕೊಂಡು ಸಾಯ್ತಾರಂತೆ. ಆದ್ರೆ ನಿನಗೆ ಕಣ್ಣಾರ ತೋರಿಸ್ತೀವಿ, ಬಾ ನಮ್ಮ ಮನೆ ಹತ್ರ ಹೋಗೋಣ.
ಅಲ್ಲ ಕಣ್ರೆ, ಒಂದು ಏನಾರು ಮಾಡಿದ್ಲೇನೆ? ಎದಕ್ಕೆ ಹಿಂಗ್ ಹೇಳ್ತಿದ್ದೀರಾ? ಆ, ರಕ್ತ ಕಕ್ಕನ್ ಸಾಯ್ತಾರ? ಯಾರು ಹೇಳ್ತಾರೆ ನಿಮ್ಗೆ? ಏನೈತೆ? ಒಂಚೂರು ಹೇಳಿ, ಏನು ಅಂತ ಹೇಳಿ.
ಅಕ್ಕ ಒಂದು ಏನು ಮಾಡಿದ್ಲು ಬಿಟ್ಲು, ಈಗೆಲ್ಲ ಮಾತಾಡ್ಕೊಂಡು ನಿಂತಾಗ ಟೈಮ್ ಇಲ್ಲ. ಬನ್ನಿ ನನ್ನ ಜೊತೆಗೆ ಮನೆ ಹತ್ರ ಬನ್ನಿ, ನಿಮ್ಗೆ ಏನೇನು ಅಂತೇಳಿ ಎಲ್ಲ ತೋರಿಸ್ತೀನಿ ಅಲ್ಲೇನೆ, ಬನ್ನಿ ಬೇಗ.
ಸರಿ ನಡೀರಿ, ಇಷ್ಟೊಂದು ಗಾಬರಿತಿದ್ದೀರಾ ಅಂದ್ರೆ ಏನೋ ಆಗಿರ್ಬೇಕು, ನಡೀರಿ ನೋಡುವಂತ. ಏನಾಗೈತೆ ಏನಿಲ್ಲ ಅಂತ ಹೇಳಿ ನೀವು ಇಷ್ಟೊಂದ್ ತರ ಹೇಳ್ತಿದ್ದೀರಾ ಅಂದ್ರೆ ಏನಾಗಿರ್ಬೋದು? ನನ್ಗಂತೂ ಭಯ ಆಗ್ತೈತೆ ಕಣ್ರಿ, ಏನೈತ್ರಿ?
ಸರಿ ಬನ್ನಿ ಅಕ್ಕ, ನಾವು ಅದಕ್ಕೆ ನಮ್ಮ ಅತ್ತೆ ಕಂಡದಂಗೆ ನಮ್ಮ ಅತ್ತೆ ಹೇಳಿದ್ರೆ ನಂಬ್ತಿಲ್ಲ, ಓ ಹಂಗೆ ಹಿಂಗೆ ಅಂತ ನನ್ನ ಮೇಲೆ ವಾದ ಮಾಡ್ತಾರೆ. ಅದಕ್ಕೆ ನಿಮಗೆ ಹಾಂ ಅಲ್ಲಿ ಕೂರಿಸ್ಬಿಟ್ಟು ತೋರ್ಸೋಣ ಅಂತೇಳಿ ನಾವು ಅನ್ಕೊಂಡಿರೋದು. ಬನ್ನಿ ಬೇಕಾರೆ, ನಿಮ್ಮ ಮಗಳು ಯಾವ ಥರ ಆಡ್ತಾಳೆ ಯಾವ ಥರ ಬಿಡ್ತಾಳೆ ನೀವು ಹೇಳ್ಬಿಟ್ರೆ ಅವ್ರ ಹತ್ರ ಹೋಗಿ ನಿಜ ಹೇಳ್ಬಿಡ್ತೀರಂತೆ. ಅದಕ್ಕೆ ನಿಮಗೆ ಕಣ್ಣಾರ ತೋರಿಸಿದ್ರೆ ನೀವೇ ನೀವೇ ನೋಡಿದ್ದು ಅಂತ ಒಪ್ಕೊಂತೀರ, ಅದಕ್ಕೆ ಬನ್ನಿ.
ಅಯ್ಯೋ ನಡೆಯುತ್ತಾ ಫಸ್ಟ್ ಏನು ಎತ್ತ ಅಂತ ನೋಡುವ, ನೀನೇನು ಇಷ್ಟೊಂದು ಗಾಬರಿ ಹುಟ್ಟಿಸ್ತಿದ್ಯಾ? ನಡಿ ನಡಿ ಹೋಗುವಂತೆ.
ಲಕ್ಷ್ಮಕ್ಕ ಇಲ್ಲೇ ಸೈಡಲ್ಲಿ ಕುಂತ್ಕೊಳ್ಳಿ, ನಿಮ್ಗೊಂದು ಟವಲ್ ತಂದು ಕೊಡ್ತೀನಿ, ಅದನ್ನು ಮುಚ್ಕೊಂಡು ನೋಡಿ ಏನೇನಾಗುತ್ತೆ ಏನೇನು ಬಿಡುತ್ತೆ ಅಂತೇಳಿ. ಒಂದು ಯಾವ ಥರ ಆಡ್ತಾಳೆ ಯಾವ ಥರ ಬಿಡ್ತಾಳೆ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಅಯ್ಯಯ್ಯೋ ಈಗಲೇ ಬರ್ಬೇಕು ನೀನು ನೃತ್ಯ ಸಾವುಕಾರ ಮಾಮ. ಅಯ್ಯೋ ಇವ್ರನ್ನ ಕುಂದ್ರಿಸ್ಬಿಡ್ಬ ಸುಮ್ಮನಿರು, ಇವ್ರಿಗೂ ಗೊತ್ತಾಗ್ಲಿ. ಆಮೇಲೆ ಲಕ್ಷ್ಮಕ್ಕ ಒಬ್ಳೆ ನಂಬಕ್ಕಿಲ್ಲ, ಆಮೇಲೆ ಎದುರ್ಕೊಂಡು ಕಿರ್ಚ್ ಕಿರ್ಚ್ಬಿಟ್ರೆ ಕಷ್ಟ ಇರು.
ಯಾಕ್ರ ಸೊಸೆ ಮದುಗಳ ಇದು ಹಿಂಗ್ ನೋಡಕತ್ತೀರಿ? ಹಾ, ಈ ಲಕ್ಷ್ಮಕ್ಕ ನೀನ್ ಯಾಕ ಅತ್ತಕ್ ತರಿಕಂಡ್ ಶಾಕಾಗಿ ಹಿಂಗ್ ನೋಡ್ತಿದ್ದಿ? ಏನಾಯ್ತು? ನಾನೇನ್ ಬರ್ಬಾರ್ದಿತ್ತ?
ಅಯ್ಯೋ ಮಾವ, ಒಂದು ಬರೋ ಟೈಮ್ ಆಯಿತು, ನೀನುವೇ ಆ ಮತ್ತೆ ಲಕ್ಷ್ಮಕ್ಕನವೇ ಇಲ್ಲೇ ಕುತ್ಕೊಳ್ಳಿ ಹೇಳ್ತೀನಿ, ನಾನು ಒಂದು ಟವಲ್ ತಂದು ಕೊಡ್ತೀನಿ, ಅದನ್ನ ಒಸ್ಕೊಂಬಿಡಿ. ನಾನು ಹೇಳ್ದಂಗೆ ಮಾಡಿ, ನೀವು ಬೇಕಾದ್ರೆ ಕಣ್ಣ ಹತ್ರ ಮುಚ್ಕೊಂಡು ನೋಡಿ ಅವಳು ಯಾವ ಥರ ಬದಲಾಗ್ತಾಳೆ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನನಗಂತೂ ಅವಳು ನೋಡಿದ್ರೆ ಭಯ ಆಗ್ತಿದೆ, ಇಲ್ಲಿ ಕುತ್ಕೊಳ್ಳಿ.
ಅಲ್ಲ ಕಣಮಣಿ, ಏನ್ ಹೇಳಕತ್ತಿ? ಒಂದು ಬದ್ಲಾಗ್ತಾಳ ಎದಕ್ಕ? ಏನಾಗೈತಾಕ ಈಗ ಬದ್ಲಾಗಕ್ಕ? ಏ ಎಂತದು ಇಲ್ಲ, ಸುಮ್ಮನೆ ಇರು, ಏನೂ ಆಗಕ್ಕಿಲ್ಲ ಕಣ.
ಫಸ್ಟ್ ನೋಡು ಸುಮ್ಮನೆ ಏನು ಎತ್ತ ಅಂತೇಳಿ ಬಾಯಲ್ಲಿ ಮೂಲೆ ಕುತ್ಕೊಂಡ್ ಹೋಗ್ರಿ, ಒಟ್ಟು ಹೋಗ್ತಾ ಹೋಗ್ರಿ, ಏನು ಎತ್ತ ಅಂತೇಳಿ ಗೊತ್ತಾಗುತ್ತೆ. ಓರಿ ಓರಿ ಓರಿ.
ತಗೊಳ್ಳಿ ತಗೊಳ್ಳಿ, ಇಬ್ರು ಫಸ್ಟು ಒಸ್ಕೊಳ್ರಿ. ನಾನು ಹೇಳ್ತೀನಿ ಬೇಕಾದ್ರೆ ಹೆಂಗೆ ಬರ್ತಾಳೆ ಹೆಂಗೆ ಬಿಡ್ತಾಳೆ ಅಂತೇಳಿ ಎರಡವೇ ಇದ್ರಾಗ ಬೇಗ ಒಸ್ಕೊಳ್ರಿ, ಬೇಗ ಬೇಗ, ನಿಮಗೆ ಗೊತ್ತಾಗುತ್ತೆ ಒಂದು ಅಮ್ಮ ಹೆಂಗೆ ಆಡ್ತಾಳೆ ಹೆಂಗೆ ಬಿಡ್ತಾಳೆ ಅಂತೇಳಿ. ತಗೊಳ್ಳಿ ತಗೊಳ್ಳಿ ಬೇಗ.
ಹ್ಞೂ ಕೊಡವ, ಫಸ್ಟ್ ಹಾಕೊಂತೀವಿ. ನನ್ನ ಮಗಳ ಬಗ್ಗೆ ಅಂತ ಹೇಳ್ತಿದ್ಯಾ, ಅದೇನು ನೋಡ್ತೀವಿ, ಕೊಡು ಕೊಡು.
<laughs> ಏನೇ ನಾನು ಬಂದ ತಕ್ಷಣ ಎದ್ರುಕೊಂತಿದ್ದೀರಾ? ಭಯ ಅಷ್ಟೊಂದು ಇದೆಯಾ ನಿಮಗೆ? ನಾನು ಯಾರು ಗೊತ್ತ ತಾನೇ? ಸಿಂಧು ಸಿಂಧು. ಏ ಜೀವ ಇಲ್ದಾರ ನಿನ್ಗೆ ಇಷ್ಟೊಂದು ದಿಮಾಕ್ ಐತಿ, ಜೀವ ಇರೋ ನಮ್ಗೆ ಇರಬೇಕು. ಓ ನಾನೇ ನೋಡ್ತಾನೆ ನೀನು ಒಂದಿನೂ ದೇವದಿಂದ ಹೊರಗೆ ಬರಲೇ ಇಲ್ಲ. ನೀನು ಸಿಂಧು ಪಂದು ಅಂದ್ರೆ ಹೆಂಗೆ ನಂಬೋದು? ನೀನು ಒಂದು ಈ ಥರ ನಾಟಕ ಆಡ್ತಿದ್ಯಾ ನಮ್ಮ ಎದುರುಗ ಜ ಭಯ ಇಟ್ಟಿಸ್ಬೇಕಂತೇಳಿ ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ. <laughs> ನೋಡಿದ್ರೆ ನನ್ನನ್ನ ನೋಡಿದ್ರೇನೆ ನೋಡಿದ್ರೆ ನನ್ನನ್ನ ನಾನು ಕಂಡ್ರೆ ಸಿಂಧು ಸಿಂಧು ಸಿಂಧು. ಏ ಏ, ಏ, ಹೋಗು ಹೋಗು ನೀನು ಹೋಗು ನೀನು, ನಾನೇನಿಲ್ಲ ನೋಡಿ ಎಲ್ಲರನ್ನೂ ಹೋಗ್ಬಿಡ್ತೀನಿ. ಹೋಗು ಹೋಗು ಹೋಗು, ಯಾವ ಸಿಂಧು ಆದ್ರೇನು ಏನಾದ್ರೇನು, ನೀನು ಯಾಕೆ ಬಂದಿದ್ದೀಯ ಇಲ್ಲಿಗೆ? ಹೋಗು ಹೋಗೆ ಹೋಗು. ನಾನು ನಾನು ನನ್ನ ಲವರು ನನ್ನ ಲವರು ಶಂಕರನ ಜೊತೆ ಇರಬೇಕು. ನಾನು ಸಿಂಧು ನನ್ನನ್ನು ತುಂಬ ಇಷ್ಟಪಡ್ತಿದ್ದ ಶಂಕರು. ಆದರೆ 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 ನಂಗೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟೆ. ನಾನು ಮಾತ್ರ ಶಂಕರನ್ ಬಿಟ್ಕೊಡಕ್ಕಿಲ್ಲ. ಶಂಕರು ನನ್ನೋನು, ಯಾವತ್ತೂ ಒಂದು ಗಾಬಾರ್ದು. ಶಂಕರು ನನ್ನೋನು ನನ್ನೋನು ನನ್ನೋನು. ಅದು ಅವ್ರ ಅವರಮ್ಮಂಗೂ ಗೊತ್ತಿತ್ತು. ಆದರೆ ನನ್ನನ್ನು ಮರೆಸಿ ಅವಳನ್ನ ಹೆಂಗೆ ಮದುವೆ ಮಾಡ್ದ ಮಾಡಿದ್ಲು ಮಾಡಿದ್ಲು. ನಾನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ ಅವಳನ್ನ, ಅವಳನ್ನ ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ. ನಾನು ಅವಳನ್ನ ಗುಂಡಕ್ಕನ್ನ ಬಲಿ ತಗೊಂಡೇ ತಗೊಂತೀನಿ. ಅದಕ್ಕೆ ಬುರ್ಡೆ ಸ್ವಾಮಿಯವ್ರ ಪರವಾಗಿ ಹೋಗಿದ್ದೀನಿ. ಅವರು ನನಗೆ
ಸಹಾಯ ಮಾಡೇ ಮಾಡ್ತಾರೆ. ಇವಳನ್ನ ಒಂದನ್ನ ಸಾಯಿಸಿ ಮತ್ತೆ ನಾನು ನಾ ಜೀವನವಾಗಿ ಅವಳ ದೇಹದಲ್ಲಿ ಹೋಗಿ ನಾನು ಮತ್ತೆ ಬರುವೆನು. ನಾನು ಬಿಡುವುದಿಲ್ಲ, ಅವಳನ್ನು ಬಿಡುವುದಿಲ್ಲ. ಶಂಕರ ನನ್ನವನು, ನನ್ನವನು. ಅಲ್ಲ ಗೌಡ್ರೆ, ನಂಗೆ ವಿಚಾರನೆ ಗೊತ್ತಿದ್ದಿಲ್ವ? ನನ್ನ ಮಗಳು ಎಲ್ಲ ಮದುವೆ ಮಾಡ್ಬಿಟ್ಟು ನನ್ನನ್ನು ಬಸತ್ರ ಆಗ್ಬಿಡ್ತಲ್ಲ ನನ್ನ ಮಗಳು ದೇವದಲ್ಲ ಅವಳ ಇವಳು. ಅದಕ್ಕ ಬುರುಡೆ ಸ್ವಾಮಿನೇ ಸಹಾಯ ಮಾಡ್ತಾವನ.
ಸುಮ್ನಿರು ತಂಗಿಮ್ಮ, ಸುಮ್ನಿರು. ಆ ದೆವ್ವಕ್ಕೆ ಏನಾರು ಕೇಳಿಸ್ಕೊಂಬಿಟ್ರೆ ಇತ್ತಕ್ಬಿಟ್ರೆ ಕಷ್ಟ. ಅಷ್ಟು ಏನೇನು ಮಾತಾಡ್ತಾಳ ಕೇಳಿಸ್ಕೊಂಬ, ಸುಮ್ನಿರು. ಆಮ್ಯಾಗ ಮಾತಾಡೆಲ್ಲ ಎಡವಟ್ಟು ಮಾಡ್ಕೊಬೇಡ. ಆಮ್ಯಾಗ ಏನಾರು ಪರಿಹಾರ ಸಿಕ್ಕೇ ಸಿಗುತ್ತಾ. ಸುಮ್ನಿರು ಸುಮ್ನಿರು.
ಏ ಏ ಈ ವಿಚಾರ ಲಕ್ಷ್ಮಕ್ಕಂಗೆ ಹೇಳ್ತೀನಿ ನಾನು, ಹೇಳ್ತೀನಿ, ಹೇಳ್ದಂಗೆ ಇರಕ್ಕಿಲ್ಲ. ಲಕ್ಷ್ಮಕ್ಕಂಗೆ ಹೇಳೇ ಹೇಳ್ತೀನಿ, ನೀನು ದೆವ್ವ ಆಗಿರೋದು, ನೀನು ಅವಳು ಒಂದು ಜೀವನದಲ್ಲಿ ಆಟಾಡ್ತಿರೋದು ಎಲ್ಲಾನು ಹೇಳೇ ಹೇಳ್ತೀನಿ. ಅವಳು ಈ ಥರ ಇದ್ದಿಲ್ಲ ಒಂದು, ಅವಳನ್ನ ಚೇಂಜ್ ಮಾಡಿರೋದೇ ನೀನು. ನಾನು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ. ಹೇಳೇ ಹೇಳ್ತೀನಿ, ಹೇಳೇ ಹೇಳ್ತೀನಿ.
ನೀನು ಮೊದಲು ಹೇಳಿ ನೋಡು, ಆ ನಂತರ ಏನು ಆಗುವುದು ನಿನಗೆ ಎಂದು ತಿಳಿಯುತ್ತದೆ. ಏನ್ ಮಾಡ್ತಾರೆ ಹೇಳು ನಮ್ಮ ಬುರುಡೆ ಸ್ವಾಮಿ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ. ನಿನ್ನ ಸಾವನ್ನು ನಿನ್ನ ರಕ್ತ ಕಕ್ಕೊಂಡು ಸಾಯಬೇಕು, ಆ ಥರ ಮಾಡ್ತಾರೆ. ಹೇಳ್ತೀಯಾ ಹೇಳ್ತೀಯಾ? ಹೇಳ್ಕೋಗು, ಹೇಳೋಗೆ ಹೇಳು, ಹೋಗಿ ಹೇಳೋಗು.
ಏ ಏ ಅದಂಗೆ ರಕ್ತ ಕಕ್ಕ ಸತ್ತ ಬಿಡ್ತಾರ? ಹ್ಞೂ, ಆಗಕ್ಕಿಲ್ಲ ಆಗಕ್ಕಿಲ್ಲ. ನಿಮ್ಮ ಗುರುಗಳು ಎಲ್ಲ ಕಾಳು ಸ್ವಾಮೀಜಿ ಕಾಳು ಸ್ವಾಮೀಜಿ, ನೀವು ನೀನು ಭೂತಾಗಿದ್ಯಾ, ನೀನು ಭೂತಾಗಿದ್ಯಾ, ಈ ಥರ ಎಲ್ಲ ಮಾತಾಡ್ಬಾರ್ದು. ಹೋಗು ಹೋಗು ಹೋಗು.
ನಾನು ಹೊರಗಡೆ ಇದ್ದಷ್ಟು ನನ್ನ ಶಕ್ತಿ ಎಲ್ಲ ಹೋಗುತ್ತದೆ. ನಿಮಗಾಗಿ ನಾನು ಹೊರಗೆ ಬಂದೆ. ನಾನು ಅವಳ ದೇಹದಲ್ಲಿ ಹೋಗುತ್ತೇನೆ. ನಾನು ಇನ್ನು ಸುಮ್ಮನೆ ಇರುವುದಿಲ್ಲ. ಅವಳ ದೇಹದಲ್ಲಿ ಹೋಗಿ ಅವಳನ್ನು ಚಿತ್ರಹಿಂಸೆ ಕೊಟ್ಟು ಸಾಯಿಸುತ್ತೇನೆ. ನಾನು ಅವಳನ್ನು ಸುಮ್ಮನೆ ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ.
<laughs> ಒಂದು ಈಗ ನಾನು ಹೇಳೋ ಥರ ಕೇಳ್ತಾಳೆ, ನಾನು ಹೇಳೋ ಥರ ಕೇಳ್ತಾಳೆ. ನಾನೇ ರಾಣಿ, ಒಂದು ನಾನೇ ರಾಣಿ. ಶಂಕರನ ಜೊತೆ ನಾನು ಇರಬೇಕು, ನಾನು ಮಾತ್ರ ಮದುವೆ ಆಗಬೇಕು. ಇವಳನ್ನ ಜೀವಂತವಾಗಿ ಸಾಯಿಸಿ ಇವಳ ಶಕ್ತಿ ದೇಹವನ್ನು ನನಗೆ ಕೊಡುತ್ತೀನಿ ಎಂದಿದ್ದಾರೆ ನಮ್ಮ ಬುರುಡೆ ಸ್ವಾಮಿ. ನಾನು ಇವಳನ್ನು ಸುಮ್ಮನೆ ಬಿಡುವುದಿಲ್ಲ. ಬುರುಡೆ ಸ್ವಾಮಿ ನನ್ನವರು, ನನ್ನ ಹೇಳಿದ ಮಾತನ್ನು ಕೇಳುವರು. ಶಂಕರ ನನ್ನವನು, ನಾನು ಯಾವುದೇ ಕಾರಣಕ್ಕೂ ಶಂಕರನನ್ನು ಬಿಟ್ಟು ಕೊಡುವುದಿಲ್ಲ. ನಿಮ್ಮಿಬ್ಬರಿಗೆ ಮಾತ್ರ ಗೊತ್ತು. ನೀವು ಯಾರಿಗಾದರೂ ಹೇಳಿದರೆ ನಿಮ್ಮ ರಕ್ತ ಕಕ್ಕೊಂಡು ಸಾಯುತ್ತೀರಿ. <laughs> ನೀನು ಉದ್ಧಾರ ಆಗಲ್ವೇ? ಮನುಷ್ಯ ದೇಹದೊಳಗೆ ಹೋಗಿ ನೀನು ನಾಟಕ ಮಾಡೋಳು ವೈಯಾರ್ಗಿತ್ತಿ ನೀನು ಯಾವುದೇ ಕಾರಣಕ್ಕೂ ಉದ್ಧಾರ ಆಗಕ್ಕಿಲ್ಲ. ಸತ್ಮ್ಯಾಗ ಮುಕ್ತಿ ತಗೊಂಡು ಹೋಗ್ಬೇಕು. ಅದನ್ನ ಬಿಟ್ಟು ನೀನು ಬೇರೆಯವ್ರ ಮೈ ಮ್ಯಾಗ ಬಂದು ನೀನು ನಾಟಕ ಮಾಡ್ತೀಯ, ನೀನು ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ. <laughs> ದೆವ್ವಗಳಿಗೆ ಉದ್ಧಾರ ಆಗುವ ಮಾತೆ. <laughs> ನಾನು ಉದ್ಧಾರ ಆಗದಿದ್ದರೂ ಚಿಂತೆ ಇಲ್ಲ, ಆದರೆ ನಿಮ್ಮನ್ನು ಉದ್ಧಾರ ಆಗಲು ನಾನು ಬಿಡುವುದಿಲ್ಲ, ನಿಮ್ಮನ್ನು ಬಿಡುವುದಿಲ್ಲ. ವೆಂಕಟೇಶ ನನ್ನನ್ನು ನಾದಿನಿ ನಾದಿನಿ ಎಂದು ನನಗೆ ಮೋಸ ಮಾಡಿಬಿಟ್ಟ. ನನ್ನ ತಮ್ಮನಿಗೆ ಮತ್ತೊಂದು ಮದುವೆ ಮಾಡುವುದಿಲ್ಲ ಎಂದು ಮಾತು ಕೊಟ್ಟು ಅವನು ಸಾಯಬೇಕಾದರೆ ನನಗೆ ಮೋಸ ಮಾಡಿದ, ನನಗೆ ಮೋಸ ಮಾಡಿದ ವೆಂಕಟೇಶನು ನಿನ್ನ ಗಂಡನನ್ನು ಸುಮ್ಮನೆ ಬಿಡುವುದಿಲ್ಲ ನಾನು.
ಅಯ್ಯಯ್ಯೋ, ಒಂದು ಮೈ ಮ್ಯಾಗಿದೇನ್ ಸೌಕರ್ರೆ ಹಣೆಯ, ನನ್ಗಂತೂ ಭಯ ಐತೈತೆ. ದಿಗ್ಲುಗ ಕೈಗಾಲ ನಡಕತ್ತಿಲ್ಲ. ಬುರುಡೆ ಸ್ವಾಮಿನ ಈ ಥರ ಎಲ್ಲ ಮಾಡ್ರದು. ಅಯ್ಯೋ ಮಾರಯ್ಯ, ಅವನ್ನ ಮೊದ್ಲ ಜೈಲಿಗೆ ಕಳ್ಸಿದಿ, ಎಲ್ಲ ಇದ್ ಮಾಡ್ತಾನ ಬಿಡ್ತಾನ ಅಂತೇಳಿ ಮತ್ತೆ ಏನೇನ್ ಮಾಡ ಹೊರಗ್ ಬಂದವನು ಇವನು. ಅಯ್ಯಯ್ಯೋ, ನಮಗ್ ತಂದಿಟ್ಟಲ್ಲಪ್ಪ ಇವನು.
ಏ ಲಕ್ಷ್ಮಮ್ಮ, ಹೋಗಿ ಹಾ ಗಣೇಶ ಶಾಸ್ತ್ರಿ ಹತ್ರ ಕೇಳ್ಕೊಂಬಂದ್ರೆ ಆಯ್ತು, ಸುಮ್ಮನಿರು, ಏನೂ ಆಗಕ್ಕಿಲ್ಲ, ಸುಮ್ಮನಿರು. ಹೋಗಿ ಬಂದು ಬಿಡಿಸ್ಬೋದು, ಅದೇನೂ ಆಗಕ್ಕಿಲ್ಲ. ಗಣೇಶ ಶಾಸ್ತ್ರಿಗಳು ಬಂದೇ ಬರ್ತಾರ ಕೇಳಿದ್ರೆ. ಹ್ಞೂ, ಅವರ ಸರಿ ಇದೆಲ್ಲ ಮಾಡಕ್ಕ ಒಂದು ಈ ಥರ ಇದ್ದಿಲ್ಲ ಒಂದು ಅಮ್ಮ. ಅವಳಿಗ ತಿನ್ನೋದು ಉಣ್ಣೋದು ಬಿಟ್ರ ಇಂಥ ಬುದ್ಧಿ ಎಲ್ಲ ಇಲ್ಲ ಅವಳಿಗೆ, ಈ ಥರ ಕೆಟ್ಟ ಬುದ್ಧಿ ಇಲ್ಲ ಅವಳಿಗೆ. ಹಿಂಗೆ ಬಂದಾಗ್ಲ ನಾವು ಅರ್ಥ ಮಾಡ್ಕೊಬೇಕಿತ್ತು, ಸುಮ್ಕಿರು. ಅವನು ಹಂಗೂ ಆ ಶಂಕರು ಬಂದ್ ಬಂದು ಅನ್ನುವ ಯಾಕೋ ಮೊದ್ಲಿನ ಥರನೇ ಆಡ್ತಾವಳ, ಒಂಥರ ಸ- ಸಿಂಧು ಆಡ್ದಂಗೆ ಆಡ್ತಾವಳ, ಸಿಂಧು ಆಡ್ದಂಗೆ ಆಡ್ತಾವಳ. ನಾನು ಲವ್ ಮಾಡ್ತಿದ್ದಲ್ಲ ಆ ಹುಡ್ಗಿ ಆಡ್ದಂಗೆ ಆಡ್ತಾವಳೆ ಕಣ, ಕಕ್ಕೋಯ್ ಕಕ್ಕೋಯ್ ಅನ್ನುವ. ನಾನು ಯಾಕ ಯಾಕ ಅಂತೇಳಿ ನನಗೆ ಗೊತ್ತಾ ಇದ್ದಿಲ್ಲ, ಇವಾಗೆಲ್ಲ ಗೊತ್ತಾಗ್ತೈತಿ. ಸುಮ್ಮನಿರು, ಏನಾರು ಒಂದು ಮಾಡುವಂತ. ಹಿಂಗ ಎದುರ್ಕೊಂಡು ಕುತ್ಕೊಂಡ್ರೆ ಯಾವ್ದಕ್ಕೆ ಬರುತ್ತೆ ಹೇಳು.
ಹಣ ಹಣ ಯಾರೋ ಬರ್ತಾರ, ಬೆಡ್ಶೀಟ್ ಮುಚ್ಕೊ ಮುಚ್ಕೊ ಇತ್ತಾಗ ಮುಚ್ಕೊ. ಆ, ಒಳ್ಳೆ ಮಂದಕ್ಕಿರೋ ಇಂಥ ಟಾರ್ಪಲ್ ತರನೇ ಕೊಟ್ಬಿಟ್ಟವ್ರೆ ಹುಡುಗರು. ಮುಚ್ಕೊ ಮುಚ್ಕೊಂಡು. ಆಮ್ಯಾಗ ಯಾರು ಬಂದ್ಕಿನ್ಬಿಟ್ಟವ್ರ, ಆಮ್ಯಾಗ ನಾವಿಬ್ರು ಕುಂತಿರೋದು ಗೊತ್ತಾಗ್ಬಿಡುತ್ತೆ. ಮುಚ್ಚು ಮುಚ್ಚು. ಆಮ್ಯಾಗ ಈಕೆ ತಿರುಗಿ ಬಿಡ್ತಾಳ, ಆಮ್ಯಾಗ ತಿರ್ಕೊ, ಮುಚ್ಚು ಮುಚ್ಚು.
ಏನಿವತ್ತು ಅದಕ್ಕೆ ನಾದಿರ ಇದು ವಾರವಾರ್ಗಿತ್ತಿರೆಲ್ಲ ಒಂದೇ ತಕ್ಕ ಸೇರ್ಕೊಂಡು ಏನೋ ಮಾತಾಡ್ತಿದ್ರಿ, ಏನು ಮಾತಾಡ್ತಿದ್ರಿ? ನಮಗೂ ಒಂಚೂರು ಹೇಳ್ರಿ.
ಅಯ್ಯೋ ರೀ, ನಾವು ಏನು ಮಾತಾಡ್ತಿದ್ದಿಲ್ಲ. ಅತ್ಗೆರು ಇದು ಅಕ್ಕೋರು ನೀನು ಚೆನ್ನಾಗಿದ್ದೆ ಹಂಗೆ ಹಿಂಗೆ ಅಂತಿದ್ರು. ಅದಕ್ಕೆ ನೀವು ಸೀರೆ ಉಟ್ಕೊಂಡಿದ್ದೀರ, ನಮಗಿಂತ ನೀವೇ ಚೆನ್ನಾಗಿದ್ದೀರಾ ಅಂತೇಳಿ ಮಾತಾಡ್ತಿದ್ದೆ ಅಷ್ಟೇ ರೀ. ನನಗೆ ತವರೇ ಅಲ್ವೇನ್ರಿ ಚೆನ್ನಾಗಿರೋದು? ನೋಡೋಕೆ ಎಷ್ಟು ಮುದ್ದು ಮುದ್ದಾಗಿದ್ದಾರಲ್ಲ.
ಹೌದು, ಒಂದು ನೀನ ಚೆನ್ನಾಗಿದ್ದಿ, ಅತ್ತಿಗೆರು ಚೆನ್ನಾಗವ್ರಿ, ಮನೆ ಸೊಸೆಯರು ಮೂರೂ ಜನನೂ ಚೆನ್ನಾಗಿದ್ರಿ. ಅದ್ರಾಗ ಏನೈತಿ? ಹಾಂ, ಭಾಳ ಖುಷಿ ಖುಷಿ ಆಗುತ್ತೆ ನನಗಂತೂ. ನೀವು ಮೂರೂ ಜನ ತುಂಬ ಚೆನ್ನಾಗಿದ್ದೀರಾ. ನಮ್ಮ ಅಣ್ಣ ಮದುವೆ ಆಗಿರೋ ಇಬ್ಬರು ಅತ್ತಿಗೆರು ಚೆನ್ನಾಗವ್ರೆ, ನಾನು ಮದುವೆ ಆಗಿರೋ ಹುಡುಗಿನೂ ಚೆನ್ನಾಗವಳೆ, ಇಬ್ಬರು ಚ ಮೂರು ಜನ ಚೆನ್ನಾಗಿದ್ರ.
ಓಹೋ, ಇವಳು ಏನು ದಂತದ ಗೊಂಬೆ ಮದುವೆ ಆಗಿ ಬಂದ್ಬಿಟ್ಟವನೇ ಇವನು. ಏನು ಬಿಲ್ಡಪ್ ತಗೊಂತಾರೆ ಇವಳಿಗೆ. ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಬಿಡಲ್ಲ ಬಿಡಲ್ಲ, ಇವ್ರನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಈ ಮನೆಯಾಗ ಇವನನ್ನ ಕರ್ಕೊಂಡೇ ಹೋಗೋದು. ನಾನು ಇವಳ ದೇಹದಲ್ಲಿದ್ದೀನಿ, ಇವಳ ದೇಹ ಪೂರ್ತಿ ಸಾಯುತ್ತೆ. ಆಮೇಲೆ ನನ್ನ ಆತ್ಮ ಇವಳ ದೇಹದೊಳಗಡೆ ಹೋದ್ರೆ ನಾನು ವೆಂಕಟೇಶನ್ ಶಂಕರನ ಜೊತೆ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿರ್ಬೋದು. ನನ್ನ ಖುಷಿಗೆ ಯಾವತ್ತೂ ಮೋಸ ಆಗಬಾರ್ದು ಆಗಬಾರ್ದು ಆಗಬಾರ್ದು.
ಏನೇ ಒಂದು ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತಿದ್ಯಾ? ಬಾ ಗೋಬಿ ತಿನ್ನೋಣ ಅಂತಂದಲ್ಲ, ನಾನು ನಿನ್ನ ಇಬ್ಬರು ಹೋಗಿ ಬರೋಣ ಅಂತೆ. ಅಮ್ಮನ ಕೇಳಿದೆ, ಅವಳ ಖುಷಿಗಿಂತ ಇನ್ನೇನಾಯ್ತಪ್ಪ ಹೋಗಿ ಬರೋಗು ಅಂತಂತು. ಬಾ ಹೋಗಿ ಬರೋಣ ಅಂತೆ. ಆ, ಗೋಬಿ ತಿನ್ಕೊಂಡು ಹಂಗ ಪಾನಿಪುರಿ ತಗೊಡ್ತೀನಿ ಬಾ.
ಅಯ್ಯೋ ರೀ, ನೀವು ನಿಜ ಹೇಳ್ತಿದ್ದೀರಾ? ನಡೀರಿ ಹೋಗೋಣ, ಮೊದಲು ಹೋಗೋಣ ನಡೀರಿ. ಪಾನಿಪುರಿ ಗೋಬಿ ಅಂದರೆ ನನಗೆ ತುಂಬ ಇಷ್ಟ. ನೀನು ಯಾವಾಗಲೂ ಅಷ್ಟೇ ತುಂಬ ಕೊಡಿಸ್ತಿದ್ದೀರ ನನಗೆ. ನಾನಂತೂ ನನ್ನ ಬಿಟ್ಟಿರ್ತಾನೆ ಇದ್ದಿಲ್ಲ. ನಂಗೆ ಪಾನಿಪುರಿ ಗೋಬಿ ಬೇಕು ಬೇಕು ಬೇಕು.
ಇವಳೇನಪ್ಪ ಅವಾಗ ಅಂತವಳೆ, ನಾನು ಯಾವಾಗಲೂ ಇವಳು ಕೊಡ್ಸೇ ಇಲ್ಲ. ನಾನು ಫ್ರೆಂಡ್ ಆಗಿದ್ದಾಗಲೂ ಕೊಡ್ಸಿಲ್ಲ ಈಗೀಗ. ಇವಾಗ ನೋಡಿದ್ರೆ ನೀನು ಅವಾಗ ಕೊಡ್ತೀನಿ ಅಂತಾಳೆ. ನಾನು ಸಿಂಧುಗೆ ಮಾತ್ರ ಕೊಡ್ಸಿರೋದು, ಯಾರಿಗೂ ಕೊಡ್ಸಿಲ್ಲ. ಇವಳೇನು ನಂಗೆ ಅವಾಗೆಲ್ಲ ಕೊಡ್ಸಿಲ್ಲ, ಇದಕ್ಕೆ ಪಾನಿಪುರಿ ಗೋಬಿ ಅಂತವಳೆ. ಅಯ್ಯೋ ಏನಾಯ್ತು ಇವಳಿಗೆ, ಈ ಥರ ಆಡ್ತಿದ್ದಾಳೆ?
ಯಾಕ್ರಿ ಆ ಕಡೆ ತಿರ್ಕೊಂಡಿದ್ದೀರಾ? ಏನಾದ್ರು ನೆನಪು ಬಂತಾ? ನೆನಪು ಬಂತಾ ನಿಮಗೆ? ನೆನಪು ಬಂತಾ?
ಹಾಂ, ಏನು ನೆನಪು ಇಲ್ಲ. ಬಾ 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 ಹೋಗೋಣ. ಪಾನಿಪುರಿ ಗೋಬಿ ತಾನೇ ಕೊಡಿಸ್ತೀನಿ, ನಡಿ ಹೋಗೋಣ.
ನೋಡಿದ್ರ ಲಕ್ಷ್ಮಕ್ಕ, ನಿಮ್ ಬಂದು ಯಾವ ಥರ ಆಡ್ತಿದ್ದಾಳೆ ಅಂತೇಳಿ. ಮಮ್ಮಯ್ಯ ನೀವು ನೋಡಿದ್ರ? ನನಗಂತೂ ದಿನ ಭಯ ಆಗುತ್ತೆ, ಅವಳು ಬಂದ್ರೆ ಸಾಕು ಭಯ ಆಗುತ್ತೆ. ಏನಾದ್ರು ಮಾಡಿ ಮಮ್ಮಯ್ಯ, ನಿಮ್ಮ ತಮ್ಮಯ್ಯ ಅಂತೀನಿ. ಲಕ್ಷ್ಮಕ್ಕ ನೀವು ಏನಾದ್ರು ಮಾಡಿ ಅಕ್ಕ, ನನಗಂತೂ ಅವಳು ನೋಡಿದ್ರೆ ಭಯ ಆಗುತ್ತೆ.
ನಮ್ಗೆ ಏನು ಮಾತಾಡ್ಬೇಕು ಅಂತ ನಂಗೆ ಗೊತ್ತಾಗತ್ತಿಲ್ಲವ. ಇರು ಇರು, ಫಸ್ಟ್ ಯೋಚನೆ ಮಾಡ್ತೀವಿ. ಫಸ್ಟು ಗಣೇಶ ಶಾಸ್ತ್ರಿ ಹತ್ರ ಹೋಗುಮ, ಏನಂತರ ಬಿಡ್ತಾರ ನೋಡುಮ. ಅಯ್ಯೋ ನನ್ಗಂತೂ ದಿಗ್ಲ ಉಡ್ತೈತಿ ಕಣ ಹುಡುಗರ, ನಮ್ಗಂತೂ ಭಯ ಐತೈತಿ ಕಣಮ್ಮ. ಅಯ್ಯೋ ಅಯ್ಯೋ, ನಾನಿಂಥ ದೇವ ಹೊರಗೆ ಬಂದು ನೋಡೇ ಇದ್ದಿಲ್ಲ. ಬಂದು ಮ್ಯಾಕ ಸುಯಿ ಅಂತ ಹೋಗ್ಬಿಡ್ತು. ನನ್ಗಂತೂ ಜೀವನ ಕೈ ಬಾಯಿ ಕೈಗೆ ಬಂದಂಗೆ ಆಗ್ಬಿಟ್ಟಿತ್ತು. ಯಪ್ಪ ಭಯ ಆಗ್ತೈತಪ್ಪ ಭಯ.
ನೋಡಿದ್ರಲ್ಲ ವೀಕ್ಷಕರೇ, ಇವಳು ಸಿಂಧು ಅಂತೆ ದೆವ್ವಾಗಿ ಬರ್ತಿದ್ದಾಳೆ. ಆದರೆ ನಾವು ಇದನ್ನು ವಿಡಿಯೋ ಮಾಡ್ತಿರೋದು ಕಾಲ್ಪನಿಕವಾಗಿ, ಯಾರಿಗೆ ಅದರಲ್ಲಿ ಒಂದು ತಮಾಷೆಯಾಗಿ ತಗೊಳ್ಳಿ, ಈ ಥರ ವಿಡಿಯೋ ಮಾಡ್ತಿದ್ದಾರೆ ಅಂತೇಳಿ. ಈಗಿನ ಕಾಲದಲ್ಲಿ ಯಾವುದು ನಡೆಯಲ್ಲ ಈ ಥರ, ಎಲ್ಲ ತಂತ್ರಜ್ಞಾನಕ್ಕೆ ತಕ್ಕಂಗೆ ಇರೋದು. ಆದರೆ ನಾವು ಸುಮ್ಮನೆ ಕಾಮಿಡಿಯಾಗಿ, ಅಂದರೆ ಕ್ಯಾರೆಕ್ಟರ್ ಅಂದಮೇಲೆ ಪ್ರತಿಯೊಂದು ಥರನೂ ಇರಬೇಕು. ಆಗಿನ ಕಾಲದಲ್ಲಿ ಇದೆಲ್ಲ ನಂಬ್ತಿದ್ರು, ಇದೆಲ್ಲ ಬಿಡ್ತಿದ್ರು ಅನ್ನೋದಕ್ಕೋಸ್ಕರ ಹಳೆ ಕಾಲದ ವಿಡಿಯೋಲಿ ಒಂದ್ರಲ್ಲಿ ನೋಡಿ ಇದನ್ನ ಮಾಡ್ತಿರೋದು. ಒಂದು ಮೂವಿಲಿ ಇತ್ತು ಇದು ವಿಡಿಯೋ, ಹಂಗಾಗಿ ಮಾಡ್ತಿರೋದು. ಯಾರು ಬೇಜಾರಾಗಬೇಡಿ, ಇವ್ರೇನು ಈ ಥರ ಮಾಡ್ತಿದ್ದಾರೆ ಅಂದರೆ ನೆಗೆಟಿವ್ ತುಂಬ್ತಿದ್ದಾರೆ ಅಂತ ಬೇಜಾರಾಗಬೇಡಿ. ಅಂದರೆ ನಗುನೂ ಇರಬೇಕು ಮತ್ತು ಪ್ರತಿಯೊಂದು ಡಿಫ್ರೆಂಟ್ ಆಗಿರಬೇಕು ಅಂತೇಳಿ ಮಾಡ್ತಿರೋದು ಅಷ್ಟೇ. ಇದರಲ್ಲಿ ಯಾವುದೇ ತರಹದ ವೈಯಕ್ತಿಕವಾಗಿ ನೊಂದ್ಕೊಳ್ಳುವಂಥದ್ದು ಏನೂ ಇಲ್ಲ ಅಂತ ತಿಳ್ಕೊತೀವಿ. ಯಾರಿಗಾರು ಬೇಜಾರಾಗಿದ್ರೆ ಸಾರಿ. ಇವತ್ತು ನಮ್ಮ ವೈಫ್ ಫ್ರೆಂಡ್ ಮಗಳದು ಬರ್ತಡೇ ಇದೆ. ಅವಳಿಗೆ ತುಂಬ ಆರಾಮಿಲ್ದಿರೋ ಕಾರಣ ಅವಳಿಗೆ ಜ್ವರ ಸ್ವಲ್ಪ ಕೆಮ್ಮು, ನಮ್ಮ ಹೆಂಡತಿಗೆ ಜ್ವರ ಕೆಮ್ಮಿರೋದ್ರಿಂದ ನಾನೇ ವಿಡಿಯೋ ಮಾಡ್ತಿದ್ದೀನಿ. ನಾ ಏನೋ ವಿಶ್ ಹ್ಯಾಪಿ ಬರ್ತಡೇ ಪುಟ, ನೂರು ಕಾಲ ಸುಖವಾಗಿ ಬಾಳು, ಯಾವಾಗಲೂ ಖುಷಿ ಖುಷಿಯಾಗಿರು, ಅವಳೇ ವಿಶ್ ಮಾಡು ಅಂತ ಹೇಳ್ತಿದ್ಲು ಅಷ್ಟೊತ್ತಿಂದನು. ಅದಕ್ಕೆ ಅವಳು ಜ್ವರ ಬಂದು ಮಲ್ಕೊಂಡಿದ್ದಾಳೆ. ಹಾಗಾಗಿ ನಾನು ವಿಡಿಯೋ ಮಾಡ್ತಿದ್ದೀನಿ. ಏನಾದ್ರು ಸ್ವಲ್ಪ ಮಿಸ್ಟೇಕ್ ಇದ್ದರೆ ಕರೆಕ್ಷನ್ ಮಾಡ್ಕೊತೀನಿ ಹೇಳಿ. ಅಂದರೆ ಅವಳು ಹುಷಾರಿಲ್ಲದೆ ಇದ್ದಾಗ ನಾನೇ ಮಾಡೋದು. ಅಂದರೆ ಅವಳು ಗೋವಾಗೆ ಹೋಗಿ ಬಂದಾಗಿಂದ ಸ್ವಲ್ಪ ಆರಾಮ ತುಂಬಾ ತಪ್ಪಿದ್ದಾಳೆ. ವಾರಕ್ಕೊಂದ್ಸರಿ ಜ್ವರ ಬಂದೇ ಬರುತ್ತೆ ಅವಳಿಗೆ, ಹದಿನೈದು ದಿನಕ್ಕೊಂದ್ಸರಿ ಎಲ್ಲ ಚೆಕಪ್ ಮಾಡಿಸಿದ್ವಿ, ಆರಾಮಾಗಿದ್ದಾಳೆ ಅಂತ ಹೇಳಿದ್ದಾರೆ. ಏನೂ ಇಲ್ಲ ಪ್ರಾಬ್ಲಮ್ ಅಂತೇಳಿ. ಅಂದರೆ ಗೋವಾ ಸಿಚುವೇಶನ್ಗೆ ಅವಳಿಗೆ ಹಿಡೀಲಿಲ್ಲ. ಅಂದರೆ ವಾರ ಒಂದು ತಿಂಗಳಲ್ಲಿ ಒಂದು ಸಲನಾದ್ರು ಜ್ವರ ಬಂದ್ಬಿಡುತ್ತೆ ಅವಳಿಗೆ. ಅದರಲ್ಲಿ ಇವಾಗ ಚಳಿ ಭಾಳ ಇದೆ, ಅದಕ್ಕೆ ಜ್ವರ ಭಾಳ ಜ್ವರ ಸ್ವಲ್ಪ ಕೆಮ್ಮು ನೆಗಡಿ ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾಗಿ ವಿಶ್ ಹ್ಯಾಪಿ ಬರ್ತಡೇ ನಯನ ಪುಟ್ಟ. Thank you Anu Anu Anvith Anvith ಅವರೇ, ನೀವು ನಿಮ್ಮ ಫ್ರೆಂಡ್ಗೆ ಹೇಳಿದ್ರಿ ವಿಶ್ ಮಾಡಿ ಅಂತೇಳಿ, ಅದಕ್ಕೆ ಅವಳು ನನಗೆ ಹೇಳಿದ್ದಾಳೆ ವಿಶ್ ಮಾಡಿಬಿಡು ಮಮ್ಮ ಅಂತಂದ್ಲು, ಅದಕ್ಕೆ ನಾನೇ ಮಾಡ್ತಿದ್ದೀನಿ. ವಿಶ್ ಹ್ಯಾಪಿ ಬರ್ತಡೇ ಪುಟ್ಟ ನಯನ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.